ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಹಿಂದ ಸಂಘಟನೆ ಬಾಗಲಕೋಟೆ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಸಿದ್ದರಾಮಯ್ಯ ಅವರ ಹೆಸರಿನ ಮೇಲೆ ರಾಜ್ಯ ಮಟ್ಟದ ಅಹಿಂದ ರತ್ನ ಪ್ರಶಸ್ತಿ ಸಮಾರಂಭದ ಪೂರ್ವಭಾವಿ ಸಭೆಯಲ್ಲಿ ಗದಗ, ಬೆಳಗಾವಿ, ಧಾರವಾಡ, ವಿಜಯಪುರ, ಬಾಗಲಕೋಟೆಯ ಎಲ್ಲ ಅಹಿಂದ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರಭುಲಿಂಗ ದೊಡ್ಮನಿಯವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೆ ಆಯ್ಕೆ ಹಾಗೂ ಆದೇಶ ಹಾಗೂ ಪ್ರಮಾಣ ಪತ್ರವನ್ನು ಕೊಟ್ಟು ಪದಗ್ರಹಣ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಪ್ರಭುಲಿಂಗ ದೊಡ್ಮನಿ ಅವರನ್ನ ನೂತನವಾಗಿ ಆಯ್ಕೆಯಾದ ಪದಗ್ರಹಣ ಸ್ವೀಕರಿಸಿದ ರಾಜ್ಯ ಉಪಾಧ್ಯಕ್ಷರಾದ ಶೇಖರ ವಾಯ ಕಾಖಂಡಿ ಅವರು ಸನ್ಮಾನಿಸಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ತಿಮ್ಮಪ್ಪ ಬಾಗಲಕೋಟ್, ಜಿಲ್ಲಾಧ್ಯಕ್ಷರಾದ ಎಸ್ಎಚ್ ತಿಕ್ಕೆನ್ನವರ್ ಸಭೆಯ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು. ವರದಿ ಫಯಾಜ್ ತೇಲಿ, Viva news Kannada.
ನಮಸ್ಕಾರ. ಇವತ್ತು ಬಾಗಲಕೋಟೆಯಲ್ಲಿ ಸಂಘ ಸಂಘಟನೆಯ ಜಿಲ್ಲಾ ಜಿಲ್ಲಾ ಪದಾಧಿಕಾರಿಗಳ ಪದಗಳನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ನಮ್ಮೊಂದಿಗೆ ಆ, ರಾಷ್ಟ್ರಾಧ್ಯಕ್ಷರಾದ ಪ್ರಭುಲಿಂಗ ಅವರು ಕೂಡಿದ್ದಾರೆ ಹಾಗೂ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡಿದ್ದಾರೆ. ಬನ್ನಿ, ಅವರ ಜೊತೆ ಅಹಿಂದ ಸಂಘಟನೆಯ ಬಗ್ಗೆ ಕುರಿತು ಮಾತನಾಡೋಣ. ಅಹಿಂದ ಸಂಘಟನೆ ಬಗ್ಗೆ ಕುರಿತು ಒಂದೆರಡು ಮಾತು.
ನಮ್ಮ ಅಹಿಂದ ಸಂಘಟನೆ ಈಗಾಗಲೇ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ನಮ್ಮ ಸಾಹೇಬ್ ಹುಟ್ಟಾಕಂತ ಅಹಿಂದ ಸಂಘಟನೆ ಇದೆ. ಈಗಾಗಲೇ ಮೂವತ್ತೊಂದು ಜಿಲ್ಲೆಯಲ್ಲಿ, ಎಲ್ಲಾ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಬೆಳೆ ರೀತಿಯಿಂದ ಮಾಡ್ತಾ ಇದ್ದೀವಿ. ಯಾಕಂದ್ರ ಈ ರಾಜ್ಯ ಒಳಗ ಎಂಬತ್ತು ಪರ್ಸೆಂಟ್ ಐದು ಇದ್ರು ನಮ್ಮ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯಕ್ಕಾಗಿ ಒಂದು ಐದು ಬಲಪಡಿಸ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾವು ಈಗ ಸಾಹೇಬರ ಕಂಡಾಗ ಒಂದು ಐದರಷ್ಟು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಕೂಡಿದ್ದಾರೆ. ಅಹಿಂದ ಸಂಘಟನೆಯಿಂದ ರಚನೆ ಮಾಡ್ತಾ ಇದ್ದಾರೆ ಸರ್ಕಾರ, ಅದು ಸಂಘಟನೆ ರಚನೆ ಮಾಡ್ತಿದ್ರ, ಇದರಿಂದ ಜನರಿಗೆ ಏನು ಉದ್ದೇಶ ಮಾಡ್ತಾರೆ?
ಈ ಐದು ಸಂಘಟನೆ ಮಾಡೋದ್ರಿಂದ ಎಲ್ಲಾ ಐದು ಜನರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡ್ತಾ ಇದೆ. ಸಾಮಾಜಿಕ ನ್ಯಾಯ ಕೊಡುವುದು ಮತ್ತು ಐದ ಶಿಕ್ಷಣದಲ್ಲಿ ಅವರಿಗೆ ಒಂದು ಬಲ ಕೊಡ್ತಾ ಇದ್ದೀವಿ.
ಮತ್ತೆ ಎಲ್ಲರೂ ನಿಮ್ಮ ಪದಾಧಿಕಾರಿಗಳನ್ನು ಒಂದು
ಪದಾಧಿಕಾರಿಗಳು ತಮ್ಮ ತಮ್ಮ ಕ್ಷೇತ್ರ ಒಳಗ ಒಂದು ಒಳ್ಳೆ ರೀತಿಯಿಂದ ಒಗ್ಗೂಡಿಸಬೇಕು, ಒಂದು ಶಕ್ತಿ ತಯಾರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಒಂದು ಬಲಿಷ್ಠಾಗಿ ಒಂದು ಸಾಮಾಜಿಕವಾಗಿ ಬೆಳಿಬೇಕಂತ ನಮ್ಮ
ಆ, ಶಾಸಕರು ಸಹ ಇಲ್ಲಿ ಆಯ್ಕೆಯಾಗಿ ಬರುವುದು ಒಂದು ಬಹಳ ವಿಶೇಷ. ಬಹಳ ವಿಶೇಷವಾಗಿ ಆ, ಹಿಂದುಳಿದ ವರ್ಗದಿಂದ ಎರಡು ಕ್ಷೇತ್ರಗಳನ್ನ ಮೀಸಲಾಗಿಟ್ಟಿದ್ದಾರೆ. ಆಮೇಲೆ ಮೇಲ್ವರ್ಗದವ್ರಿಗೂ ಮೀಸಲು ಇದಾವೆ, ಎಸ್ ಸಿ ಅವರಿಗೂ ಮೀಸಲು ಇದೆ. ಎಲ್ಲರಿಗೂ ಸರಿಸಮಾನವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲಿ ಅಹಿಂದ ಸಂಘಟನೆಯ ಒಂದು ಸಂಘಟನೆ ಮಾಡೋದ್ರ ಮೂಲಕ ಎಲ್ಲ ಜನರಿಗೂ ಸಹಾಯ ಮಾಡೋದ್ರ ಮೂಲಕ ನಾವು ಮೇಲಕ್ಕೆ ಬೆಳೆಯುವಂತ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಹಿಂದ ಸಂಘಟನೆಯನ್ನ ಬಲಪಡಿಸೋಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಹಿಂದ ಸಂಘಟನೆಯಲ್ಲಿರುವಂತಹ ನಾಯಕರೇ ಆಗಿರ್ಬೋದು, ಅಹಿಂದ ಸಂಘಟನೆಯಲ್ಲಿರುವಂತಹ ರಾಜಕೀಯ ಮುಖಂಡರಾಗಿರ್ಬೋದು, ಇದು ಅಲ್ಪಸಂಖ್ಯಾತ ಹಿಂದುಳಿದ ಮತ್ತು ದಲಿತ ಸಮುದಾಯದ ಯಾವುದೇ ರಾಜಕೀಯ ನಾಯಕರಿಗೆ ಅನ್ಯಾಯವಾದಾಗ ಈ ಸಂಘಟನೆ ಅವರ ಬೆಂಬಲಿಗೆ ನಿಂತು ಅವರಿಗೆ ಸಹಕಾರ ನೀಡುವ ಮೂಲಕ ಅವರ ರಾಜಕೀಯ ಭವಿಷ್ಯವನ್ನು ರೂಪಿಸೋದಕ್ಕೆ ನಾ ಅಹಿಂದ ಸಂಘಟನೆ ಬಾಗಲಕೋಟೆ ಜಿಲ್ಲೆ ನಿರಂತರವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ರಾಜು ಕುಂಬಾಗಿ ಅಂತೇಳಿ ಅಹಿಂದ ರಾಜ್ಯ ಉಪಾಧ್ಯಕ್ಷನಾಗಿ ತಮ್ಮ ಮುಂದೆ ವಿಷಯ ವ್ಯಕ್ತಪಡಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರ, ಇವತ್ತಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳನ್ನು ತೆಗೆದುಕೊಂಡು ರಾಜಕೀಯವಾಗಿ ಉನ್ನತ ಸ್ಥಾನದಲ್ಲಿರುವಂತಹ ಕೆಲವೊಂದು ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳಾಗ್ಲಿ, ಎಂ ಎಲ್ ಎಗಳಾಗ್ಲಿ ಹೊಳ್ಳಿ ಅಹಿಂದ ಕಡೆ ನೋಡ್ತಾ ಇಲ್ಲ. ಇದೇ ತರ ತಾವು ತಮ್ಮ ಚಾಳಿಯನ್ನೇ ಮುಂದುವರಿಸಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಅಹಿಂದ ಓಟುಗಳು ತಮಗೆ ಸಿಗಲ್ಲ. ಯಾಕೆ ಸಿಗಲ್ಲ ಅಂದ್ರೆ, ಇವತ್ತಿನ ದಿನ ನೀವು ನಮ್ಮನ್ನ ಸ್ಪಂದಿಸ್ತಾ ಇಲ್ಲ, ಯಾವುದೇ ಒಂದು ಅನುಕೂಲತೆಯನ್ನ ಅನಾನುಕೂಲತೆಯನ್ನ ತಾವು ಸ್ವೀಕಾರ ಮಾಡ್ತಾ ಇಲ್ಲ, ಅವರಿಗೆ ಹೆಲ್ಪ್ ಮಾಡ್ತಾ ಇಲ್ಲ. ಅಧಿಕಾರ ಒಂದೇ ತಮ್ಮ ಗುರಿಯಾಗಿಟ್ಕೊಂಡು ತಮ್ಮ ಆಜುಬಾಜು ಇದ್ದವರನ್ನ, ತಮಗೆ ಅನುಕೂಲ ತಕ್ಕಂಥವ್ರನ್ನ ಮಾತ್ರ ಬೆಳೆಸ್ತಾ ಇದ್ದೀರಿ. ಮಾತ್ರ ಸಿದ್ದರಾಮಯ್ಯ ಸಾಹೇಬರನ್ನ ಹೆಸರು ತಗೊಂಡು ತಾವು ಅಧಿಕಾರಕ್ಕೆ ಬಂದಿರಿ, ಸಾಮಾನ್ಯ ಜನರ ಓಟ್ ತಗೊಂಡಿದ್ದೀರಿ, ತಾವೆಲ್ಲ ಮೇಲ್ವರ್ಗದವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಈ ತರ ನೀವು ಮಾಡಿದ್ದೇ ಆದ್ರ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಅಹಿಂದ ಮತಗಳು ಸಿಗಲ್ಲ. ಸ್ಪಷ್ಟವಾಗಿ ನಾವು ಇದನ್ನ ಸ್ಪಷ್ಟೀಕರಣ ಕೊಡ್ತೀವಿ ತಮಗ. ನೀವು ಅದರ ತರನಾಗಿ ನಮ್ಮನ್ನ ಅಲ್ಲಗಳೆದ್ರೆ, ನಮ್ಮನ್ನ ನೆಗ್ಲೆಕ್ಟ್ ಮಾಡಿದರೆ ಮುಂದಿನ ದಿನಮಾನಗಳಲ್ಲಿ ನೀವು ಅಧಿಕಾರದಲ್ಲಿರಲ್ಲ. ಹೊಸಬರಿಗೆ ಅವಕಾಶ ಮಾಡಿಕೊಡುವಂತ ವ್ಯವಸ್ಥೆಯನ್ನು ತಾವು ಖುದ್ದಾಗಿ ನೀವೇ ಮಾಡ್ಕೋತೀರ ಅಂತ ಹೇಳ್ತಾ, ನಾನು ಈ- ಈ ಮುಖಾಂತರ ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ತಮಗೆ ಎಚ್ಚರಿಕೆ ಗಂಟೆಯನ್ನ ಇವತ್ತಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಕೊಡ್ತಾ ಇದ್ದೀನಿ. ತಾವು ಇದನ್ನ ಅರಿತುಕೊಂಡು ಮುಂದಿನ ದಿನಮಾನಗಳಲ್ಲಿ ಅಹಿಂದ ಮತಗಳ ವ್ಯಕ್ತಿಗಳು ಯಾರೇ ಇದ್ರು, ಲೀಡರ್ಗಳಿದ್ರು, ಅವರ ಕೆಲಸ ಕಾರ್ಯಗಳನ್ನು ಸರಳವಾಗಿ ಮಾಡಬೇಕು, ಅವರಿಗೆ ಟೆಂಡರ್ ವರ್ಕ್ ಕೊಡಬೇಕು, ಅವರಿಗೆ ಅನಾನುಕೂಲತೆಯನ್ನ ತಾವು ಆಲಿಸಬೇಕು. ಇಲ್ಲದೇ ಆದ್ರೆ ಅವರು ಮುಂದಿನ ದಿನಮಾನಗಳಲ್ಲಿ ಅವ್ರ ಮುಖಾಂತರ ಮತ್ತೊಬ್ಬರನ್ನ ನಾವು ಆರಿಸಿ ತರುವಂತ ಪ್ರಯತ್ನ ಮಾಡ್ತೀವಿ. ತಾವು ಅರಿತುಕೊಳ್ಬೇಕಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ತಾವು ಇವತ್ತಿನ ದಿನದಲ್ಲೇ ಜಾಗೃತರಾಗ್ಬೇಕು. ಇಲ್ಲಪ್ಪ ಅಂತಂದ್ರ ಸಿದ್ದರಾಮಯ್ಯನ ಹೆಸರು ಕೇಳ್ಕೊಂಡ್ ಬಂದ್ರೆ ಮುಂದೆ ಅಹಿಂದವ್ರು ಸಪೋರ್ಟ್ ಮಾಡ್ತೀರಿ, ನಿಮಗ್ ನಾವು ಓಟ್ ಹಾಕಲ್ಲ. ಆ ಸ್ಪಷ್ಟಪಡ್ತೀವಿ ಅಂತ ಇದನ್ನ ಏನ್ರಿ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ ರಾಜಕಾರಣಿಗಳು. ಯಾಕಂದ್ರೆ ಕೆಲವೊಂದು ಅಧಿಕಾರಿಗಳು, ಕೆಲ ಕೆಲವೊಂದು ಜಿಲ್ಲೆಗಳು ಎಲ್ಲ ಅಹಿಂದ ವರ್ಗದವ್ರನ್ನ ಪರಿಗಣಿಸ್ತಾ ಇದ್ದೀರಿ ಅಂತ ಹೇಳ್ತಾ ಇವತ್ತಿನ ದಿನ ತಮ್ಮ ಮುಖಾಂತರ ವ್ಯಕ್ತಪಡಿಸ್ತೇನೆ.
ತಮ್ಮ ಹೆಸರು?
ರಾಜು ಕಂಬಾಗಿ, ಅಹಿಂದ ರಾಜ್ಯ ಉಪಾಧ್ಯಕ್ಷರು.